Hi guys, welcome back to my YouTube channel. ಆಸೆ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮೀನಾ ಮನೆಗೆ ಬಂದಾಗ ಯಾಕೆ ತಡವಾಯಿತು ಅಂತೆಲ್ಲ ಹೇಳ್ತಿರ್ತಾಳೆ. ನಾನು ಹೂ ಕಟ್ಟಕ್ಕೆ ಹೋಗಿದ್ದೆ ಅಂತೆಲ್ಲ ಹೇಳ್ತಿರ್ತಾಳೆ. ಅದಕ್ಕೆ ಶಾಂತಿ ಅಡುಗೆ ಮಾಡಬೇಕಾಗುತ್ತೆ ಅಂತ ಊರು ಸುತ್ತಕ್ಕೆ ಹೋಗಿ ಈಗ ಕತೆ ಕಟ್ತಿದ್ದಾಳೆ ಅಂತ ಶಾಂತಿ ಹೇಳಿದಾಗ ಮೀನಾ, ಇಲ್ಲ ಅತ್ತೆ, ನಾನು ಶ್ರುತಿ ಅವರಿಗೆ ಹೇಳಿ ಹೋಗಿದ್ದೆ, ಶ್ರುತಿಯವರು ಹ್ಞೂ ಅಂದಮೇಲೆ ನಾನು ಹೇಳೋಗಿದ್ದು, ಮಾವಾರ್ಗೆ ಹೇಳ್ಬಿಡಿ ಅಂತ ಹೇಳೇ ಹೋಗಿದ್ದು ಅಂತ ಮೀನಾ ಹೇಳಿದಾಗ ಅದನ್ನು ಶಾಂತಿ, ಹಾಂ ಹೇಳೋಗಿದ್ರೆ ಅವಳು ಹೇಳ್ತಾ ಇರಲಿಲ್ವಾ, ಸುಳ್ಳು ಕತೆ ಕಟ್ಬೇಡ ನೀನು ಅಂದಾಗ ಸೂರ್ಯ, ಏ ಮೀನಮ್ಮ ಏನಾಯಿತು ಕರೆಕ್ಟಾಗಿ ಹೇಳು ಅಂದಾಗ ಮೀನಾ, ಅದು ಅವರು ಹೂ ಕಟ್ಟೋದಕ್ಕೆ ಅಂತ ನನಗೆ ಫೋನ್ ಮಾಡಿದಾಗ ನಾನು ಮನೇಲಿ ಯಾರಿಗಾದ್ರೂ ಹೇಳೋಗ್ಬೇಕು ಅಂತ ಹೇಳಿ ನಾನು ಶ್ರುತಿ ರೂಮ್ಗೆ ಹೋದೆ. ಶ್ರುತಿಯವರು ಸ್ನಾನಕ್ಕೆ ಹೋಗೋಕ್ಕೆ ಅಂತ ರೆಡಿಯಾಗಿದ್ದರು. ಅವಾಗ ಶ್ರುತಿಯವರೇ ಈ ತ ಈ ರೀತಿ ನಾನು ಹೂ ಕಟ್ಟೋಕೆ ಹೋಗ್ತೀನಿ, ಲೇಟಾಗುತ್ತೆ, ಸೊ ಮಾವಾಗ ಹೇಳ್ಬಿಡಿ ಅಂತ ನಾನು ಹೇಳಿದೆ. ಅವರು ಸರಿ ಆಯಿತು ಅಂದರು. ಹಂಗೆ ಅಂದಾದಮೇಲೆ ನಾನು ಹೋಗಿದ್ದು ಅಂತಂದೇಳಿ ಮೀನಾ ಹೇಳ್ತಾಳೆ. ಆಗ ರವಿ, ಏ ನೋಡೋ ನಿನ್ನ ಹೆಂಡ್ತಿ ಸೋಂಪಾಪುಡಿ ಹೇಳೋ ಬಿಟ್ಟು ನನ್ನ ಎಷ್ಟೋ ಹುಡ್ಕ ಹುಡ್ಕಾಡಿಸ್ಬಿಟ್ರು, ಹಂಗೆ ಹಿಂಗೆ ಎಷ್ಟು ಇದಾಗಿತ್ತು ಗೊತ್ತಾ ಅಂತ ಹೇಳಿದಾಗ ರಂಗನಾಥ್ ಅವರು, ಹೌದು ಕಣಮ್ಮ ಮೀನಾ, ಸೂರ್ಯ ತುಂಬ ಹುಡ್ಕಾಡ್ಬಿಟ್ಟ, ಎಷ್ಟು ಹುಡುಕಿದ್ದೆ, ಎಷ್ಟು ಹೆದರಿದ್ದ ಅಂದರೆ ಅವನು ಇಷ್ಟು ದಿನದಲ್ಲಿ ಇಷ್ಟೊಂದು ಹೆದರಿರೋದು ನಾನು ಇದೇ ಫಸ್ಟು ನೋಡಿದ್ದು ಅಂತಂದೇಳಿ ರಂಗನಾಥ್ ಅವರು ಹೇಳಿದಾಗ, ಹೌದು ಅತ್ತಿಗೆ, ನೀವಿಲ್ದಲೇ ಸೂರ್ಯ ಹೆಂಗಾಗಿದ್ದ ಅಂದರೆ ಅವನು ಅವನಾಗಿರಲಿಲ್ಲ, ಬೀದಿ ಬೀದಿ ತಿರುಗ್ತಾ ಇದ್ದ ಅಂತಂದೇಳಿ ರವಿ ಅವರು ಹೇಳಿದಾಗ ಹೌದಾ ಅಂತ ಕೇಳಿ ಅದು ಆದಮೇಲೆ ಶ್ರುತಿ, ಅಯ್ಯೋ ನಾನು ಅದನ್ನು ನೋಡಬೇಕಿತ್ತು, ಮಿಸ್ ಮಾಡ್ಕೊಂಡೆ ಅಂದಾಗ ರವಿ, ಇನ್ನೂ ಒಂದು ನಡೀತು ಶ್ರುತಿ, ಏನು ಗೊತ್ತಾ, ಮೀನಾ ಅವರು ಅತ್ತಿಗೆ ಮನೆಗೆ ಬಂದ ತಕ್ಷಣ ಸೂರ್ಯ ಅತ್ತಿಗೆನ ತಪ್ಕೊಂಡು ಎಷ್ಟು ಅತ್ಬಿಟ್ಟ ಗೊತ್ತಾ, ಅತ್ತಿಗೆ ಮೇಲೆ ಜೀವನೇ ಇಟ್ಕೊಂಡಿದ್ದಾನೆ ಅವನು ಅಂತಂದು ಹೇಳಿ ರವಿ ಅವರು ಹೇಳಿದಾಗ ಸೂರ್ಯ, ನಾನಾ ಹೆದ್ರೋದ, ಹಾಗೇನಿಲ್ಲ, ನಾನ್ಯಾಕೆ ಹೆದ್ರಲಿ ಅಂತ ಮೀನಾ ಮುಖ ನೋಡ್ಕೊಂಡು ಹೇಳ್ತಿರ್ತಾನೆ. ಅದಾದಮೇಲೆ ಎಲ್ಲ ಏನಾಯಿತು ಎಂತಾಯಿತು ಅಂದಾಗ ಶ್ರುತಿ ಅವಾಗ ಬಿಡಿಸಿ ಹೇಳ್ತಾಳೆ, ಇಲ್ಲ ನಾನು ಡಬ್ಬಿಂಗ್ ವಿಚಾರವಾಗಿ ಕಿವಿಯಲ್ಲಿ ಇಯರ್ಫೋನ್ ಹಾಕೊಂಡು ಮಾತಾಡ್ತಾ ಇದ್ದೆ, ಸೊ ನಾನು ಅವರಿಗೆ ಸರಿ ಅಂತ ಹೇಳಿದ್ದೀನಿ, ಮೀನಾ ಅವರು ನನಗೆ ಬಂದು ಹೇಳಿರೋದು ನನಗೆ ಕೇಳಿಸಿಲ್ಲ, ಸೊ ಹಾಗಾಗಿ ಅವ್ರಿಗೆ ಸರಿ ಅಂದಿರೋದನ್ನು ಮೀನಾ ನನಗೆ ಅಂದರು ಅಂತ ಅಂದ್ಕೊಂಡು ಮಿಸ್ಕಮ್ಯುನಿಕೇಷನ್ ಆಗಿದೆ ಅಂತಂದೇಳಿ ಶ್ರುತಿ ಹೇಳಿದಾಗ ಆಗ ಸೂರ್ಯ, ಅವನೇ ಅವನು ಮಿಸ್ಕಮ್ಯುನಿಕೇಷನು, ಹೆಸರು ಕೇಳೋಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ, ಯಾವನವನು ಅಂದಾಗ ಮನೋಜ, ಅಯ್ಯೋ ಸೂರ್ಯ, ಮಿಸ್ಕಮ್ಯುನಿಕೇಷನ್ ಅಂದರೆ ಅದು ಯಾರೋ ಒಬ್ಬ ವ್ಯಕ್ತಿ ಅಲ್ಲ, ಅದು ಒಂದು ಪದ, ಅಂದರೆ ಒಬ್ರಿಗೊಬ್ರು ಅರ್ಥ ಸರಿಯಾಗಿ ಅರ್ಥ ಮಾಡ್ಕೊಳ್ದಲೆ ಅಂಡರ್ಸ್ಟ್ಯಾಂಡಿಂಗ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು, ತಪ್ಪಾಗಿ ಅರ್ಥ ಮಾಡಿಕೊಂಡು ಈ ರೀತಿ ಎಡವಟ್ಟಾಗಿದೆ ಅಷ್ಟೇ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಮನೋಜ ಹೇಳ್ತಾನೆ. ಹಂಗೆ ಹೇಳಿದಾದಮೇಲೆ ಶಾಂತಿ, ಏನೋ ಕತೆ ಕಟ್ತಾವಳೆ, ನಿನಗೆ ಫೋನ್ ಮಾಡೋಕೆ ಏನಾಗಿತ್ತು ಅಂತಂದೇಳಿ ಸೂರ್ಯ ಕೇಳಿದಾಗ, ರೀ ಅದು ಅಲ್ಲಿಗೋದ್ಮೇಲೆ ಚಾರ್ಜ್ ಖಾಲಿ ಆಯಿತು, ನಾನೇನು ಮಾಡೋಕ್ಕಾಗುತ್ತೆ ರೀ, ಒಂದೇ ದಿನಕ್ಕೆ ಮೂರು ಸಾವಿರ ರೂಪಾಯಿ ದುಡಿಬೋದು ಅಂದ್ರಲ್ವ, ಆ ಆಸೆಗೆ ಹೋದೆ ಅಂತ ಸು ಮೀನಾ ಹೇಳಿದಾಗ ಶಾಂತಿ, ಹಾಂ ಏನು ಹಂಗೆ ಯಾರೂ ದುಡಿಬಾರ್ದು, ನೀನೇನು ಮೂರು ಕೋಟಿ ದುಡಿದು ಬಿಟ್ಟಿದ್ಯಾ, ದುಡ್ಕೊಂಬಂದಿರೋ ಮೂರು ಸಾವಿರಕ್ಕೆ ಎಷ್ಟೆಲ್ಲ ಮಾತಾಡ್ತೀಯ, ನೀನು ಕೇಳೋ ಕತೆ ಕೇಳ್ತಾ ಇದ್ದರೆ ನೀನೇ ಕತೆ ಕಟ್ತಿದ್ಯಾ, ಹೂ ಕಟ್ಟೋ ಜೊತೆಗೆ ಎಲ್ಲೆಲ್ಲಿ ಸುತ್ತಾಡೋಕೆ ಹೋಗಿದ್ದೋ ಏನೋ ಅಂತ ಶಾಂತಿ ಹೇಳ್ತಾಳೆ. ಆಗ ಮೀನಾ, ಇಲ್ಲ ಅತ್ತೆ ನಾನು ಹೂ ಕಟ್ಟೋದಕ್ಕೆ ಹೋಗಿದ್ದು ಅಂದಾಗ ರಂಗನಾಥ್ ಅವರು, ಕಷ್ಟಪಟ್ಟು ಒಂದು ರೂಪಾಯಿ ದುಡಿದ್ರು ಅದು ಕೋಟಿಗೆ ಬೆಲೆ ಕಣೆ, ನಿನಗೇನು ಗೊತ್ತಾಗುತ್ತೆ ಅದೆಲ್ಲ ಅಂತೇಳಿ ಶಾಂತಿಗೆ ಬೈತಾರೆ. ಅದು ಆದಮೇಲೆ ರೋಹಿಣಿ ಮನ್ ಮನೋಜ ಹೇಳ್ತಾನೆ, ಏನು ಹಂಗೆ ಒಂದೇ ದಿನಕ್ಕೆ ಹೆಂಗೆ ಆಡ್ಬಿಟ್ಟಲ್ಲೋ ಸೂರ್ಯ ಅಂತಂದೇಳಿ ಮನೋಜ ಹೇಳಿದಾಗ ಸೂರ್ಯ, ಲೋ ನೀನು ಹೆಂಡ್ತಿ ಓಡೋಗಿದ್ದಾಗ ಮನೆ ಬಿಟ್ಟು ಹೋದಾಗ ನಾನು ನಿನ್ನ ಜೊತೆ ಬಂದು ಹುಡುಕಿದ್ದೀನಿ, ನೀನು ಆ ಕ್ರಿಯೆಗಾದರೂ ನನ್ನ ಜೊತೆಗೆ ಬಂದೇನೋ ಹೋಗಲಿ, ಇವಾಗ ಮಾತಾಡೋಕೆ ಬಂದಿದ್ಯಾ, ನೀನು ಯಾಕೆ ಅವತ್ತು ಹುಡುಕ್ದಲ್ಲೇ ಸುಮ್ಮನಿರ್ಬೋದಿತ್ತು ಅಂದಾಗ ರೋಹಿಣಿ, ಮನೋಜ್ ನೀವೆಲ್ಲ ಅದನ್ನೆಲ್ಲ ಯಾಕೆ ಮಾತಾಡ್ತೀರಾ, ಬನ್ನಿ ನಾವು ಹೋಗೋಣ ಅಂತಂದೇಳಿ ಮನೋಜು ಮತ್ತು ರೋಹಿಣಿ ಹೋಗ್ತಾರೆ. ಮತ್ತು ರಂಗನಾಥ್ ಅವರು ಸರಿ ಆಯಿತು ಎಲ್ಲ ಊಟ ಮಾಡಿ ಮಲ್ಕೊಳ್ಳಿ ಅಂತಂದೇಳಿ ರಂಗನಾಥ್ ಶಾಂತಿ ಅವರು ಸಹಿತ ಹೋಗ್ತಾರೆ. ಸೊ ಶಾಂತಿ ಹೋಗೋದಕ್ಕೂ ಮುಂಚೆ ರಂಗನಾಥ್ ಹೋಗಿರ್ತಾರೆ. ಆಗ ಮೀನಾ ಶಾಂತಿಗೆ, ನೋಡಿದ್ರ ಅತ್ತೆ ನನ್ನ ಗಂಡಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳ್ತಾ ಇದ್ರಿ, ಅವರು ಅವ್ರ ಮನಸ್ಸಲ್ಲಿ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಬೆಟ್ಟದಷ್ಟು ಪ್ರೀತಿ ಇದೆ ಅಂತಂದೇಳಿ ಇವತ್ತು ಒಂದಿಂದಲೇ ಅರ್ಥ ಆಗಿದೆ ಅಂತಂದೇಳಿ ಟಾಂಗ್ ಕೊಟ್ಟ ತಕ್ಷಣ ಶಾಂತಿ ಸೈಲೆಂಟಾಗಿ ಮಾತಾಡ್ದಲೇ ಹೋಗ್ತಾಳೆ. ಆಗ ಸೂರ್ಯ, ಏನು ಮೀನಮ್ಮ ನಮ್ಮ ಸಕ್ಕರೆ ಬೈಲನ್ನೇ ಸೈಲೆಂಟ್ ಮಾಡಿಬಿಟ್ಟೆ, ಒಂದು ಮಾತಾಡಲಿಲ್ಲ, ಹಂಗೆ ಸೈಲೆಂಟ್ ಮಾಡಿಬಿಟ್ಟೆ, ಹೆಂಗೆ ಮೀನಮ್ಮ ಇದೆಲ್ಲವಾ ಅಂತಂದೇಳಿ ಸೂರ್ಯ ಕೇಳಿದಾಗ, ಅದೆಲ್ಲ ಹಾಗೆ ರೀ ಅಂತಂದೇಳಿ ಮೀನಾ ಹೇಳ್ತಾಳೆ. ಸರಿ ಆಯಿತು ಬನ್ನಿ ಊಟ ಮಾಡೋಣ, ನಾನು ಊಟಕ್ಕೆ ತರ್ತೀನಿ ಅಂತ, ಹೊರಗಡೆ ಬನ್ನಿ ಊಟ ಮಾಡೋಣ ಅಂತಂದೇಳಿ ಮೀನಾ ಕರೆದಾಗ, ಸರಿ ಆಯಿತು ಕಣಮ್ಮ ನನಗೂ ಹೊಟ್ಟೆ ಹಸಿವಾಗಿದೆ, ನಾನು ಊಟ ಮಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಅದಾದಮೇಲೆ ರವಿ ಹೇಳ್ತಾನೆ, ಅತ್ತಿಗೆ ಅವನು ಊಟನೇ ಮಾಡಿಲ್ಲ, ನಿಮ್ಮನ್ನು ಹುಡುಕ್ಬೇಕಂತ ಎಷ್ಟೆಲ್ಲ ತಿರುಗಿದ್ದಾನೆ ಅತ್ತೆ, ಸೊ ಸರಿ ಆಯಿತು ನಿಮ್ಮ ಟೈಮ್ ನೀವು ತಗೊಳ್ಳಿ ಅಂತಂದೇಳಿ ಹೇಳಿದಾಗ ಸರಿ ಆಯಿತು ಅಂತಂದೇಳಿ ಊಟ ಮಾಡೋಕ್ಕೆ ಅಂತಂದೇಳಿ ಹೋಗ್ತಾನೆ. ರಂಗನಾಥ ಸಹಿತ ಸರಿ ಯಾರೂ ಜಗಳ ಮಾಡೋದು ಬೇಡ ಮೀನಾ, ಇನ್ನೊಂದು ಸತಿ ನೀನು ಎಲ್ಲಿಗಾದ್ರು ಹೋಗ್ಬೇಕಂದ್ರೆ ಹೇಳ್ಬಿಟ್ಟು ಹೋಗಮ್ಮ ಕ್ಲೀನಾಗಿ ಅಂತಂದೇಳಿ ರಂಗನಾಥ್ ಹೇಳ್ತಾನೆ. ಹಂಗೆ ಹೇಳಿದಂದರೆ ಸರಿ ಆಯಿತು ಊಟ ಮಾಡೋದಕ್ಕೆ ಅಂತಂದೇಳಿ ಮೀನಾ ಸೂರ್ಯ ಇನ್ನೂ ಊಟ ಮಾಡಿಲ್ಲ ಅಂತ ಊಟ ಮಾಡೋದಕ್ಕೆ ಅಂತಂದೇಳಿ ಹೋಗ್ತಾರೆ. ಅಷ್ಟೊತ್ತಿಗೆ ಕುಸುಮ ಅಂದರೆ ಮೀನಾ ಅವರ ತಾಯಿ ಸೂರ್ಯಗೆ ಫೋನ್ ಮಾಡಿಬಿಟ್ಟು, ಏನಪ್ಪ ಸೂರ್ಯ ಬಂದೇನಪ್ಪ ಅವಳು ಅಂತಂದೇಳಿ ಕುಸುಮ ಕೇಳ್ತಾಳೆ. ಕುಸುಮ ಕೇಳಿದಾದ್ಮೇಲೆ ಎಲ್ಲಿದ್ದಾಳಂತಪ್ಪ, ಏನಾದರೂ ಅವಳ ವಿಚಾರ ಗೊತ್ತಾಯ್ತಾ, ಎಲ್ಲಿದ್ದಾಳಂತೆ ಏನಂತೆ ಏನಾದ್ರು ಗೊತ್ತಾಯ್ತಾ, ಇಲ್ಲಿಗೂ ಬಂದಿಲ್ಲಪ್ಪ ಅವಳು ಇಷ್ಟೊತ್ತಾದರೂ, ಏನೋ ಎಂತೂ ನಮಗಂತೂ ಏನೂ ಗೊತ್ತೇ ಆಗ್ತಿಲ್ಲ ಅಂತಂದೇಳಿ ಕುಸುಮ ಫೋನಲ್ಲಿ ಹೇಳ್ತಿರುವಾಗ ಸೂರ್ಯ, ಅತ್ತೆ ಅತ್ತೆ ಹೆದರಬೇಡಿ ಅತ್ತೆ, ಮೀನಾ ಮನೆಗೆ ಬಂದಿದ್ದಾರೆ, ಅದನ್ನು ಹೇಳೋಣ ಅಂದ್ಕೊಂಡೆ, ಬಂದಿದ್ರಲ್ವ ಅವ್ರ ಹತ್ರ ಮಾತಾಡ್ಕೊಳ್ತಾ ನಾನು ಮರ್ತುಬಿಟ್ಟೆ ಅತ್ತೆ ಅಂತಂದೇಳಿ ಸೂರ್ಯ ಹೇಳ್ತಾನೆ. ಅದಾದಮೇಲೆ ಓ ಬಂದ್ಲಾ ಅಂತಂದೇಳಿ ಕುಸುಮ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಕನಕ ಬರ್ತಾಳೆ. ಏನಂತಮ್ಮ ಅಕ್ಕ ಬಂದ್ಲಂತಮ್ಮ, ಎಲ್ಲದಾಳಂತಮ್ಮ, ಅಥವಾ ಎಲ್ಲಿದ್ದಾಳೆ ಅಂತ ಏನಾದ್ರು ಗೊತ್ತಾಯ್ತೇನಮ್ಮ ಅಂತಂದೇಳಿ ಕನಕ ಕೇಳಿದಾಗ ಆಗ ಕುಸುಮ ಹೌದು ಕಣೇ ಬಂದ್ಲಂತೆ ಅಂದಾಗ ಸೂರ್ಯ ಎಲ್ಲ ಹೇಳ್ತಿರ್ತಾನೆ, ಹಿಂಗೆ ಯಾರೋ ಹೂ ಕಟ್ಟೋದಕ್ಕೆ ಅಂತ ಕರೆದಿದ್ರಂತೆ, ಸೊ ಅಲ್ಲಿಗೆ ಒಂದೇ ದಿನಕ್ಕೆ ಮೂರು ಸಾವಿರ ರೂಪಾಯಿ ದುಡಿಬೋದು ಅಂದ್ರಂತೆ, ಹಾಗಾಗಿ ಹೂ ಕಟ್ಟೋದಕ್ಕೆ ಅಂತ ಹೋಗಿದ್ದಾಳತ್ತೆ, ಫೋನ್ ಬೇರೆ ಸ್ವಿಚ್ ಆಫ್ ಆಗೈತೆ, ನಮ್ಮನೆ ರವಿ ಹೆಂಡ್ತಿ ಶ್ರುತಿ ಅವ್ರಿಗೆ ಹೇಳೋಗಿದ್ಲಂತೆ, ಅವ್ರು ಹೇಳಿಲ್ಲ ಅಂತಂದೇಳಿ ಸೂರ್ಯ ಹೇಳಿದಾಗ ಕುಸುಮ, ಅಯ್ಯೋ ಹುಡುಗಿ ಹೇಳಬೇಕಲ್ವ ಈ ಥರ ಮೀನಾ ಅವರು ಹೇಳೋಗಿದ್ದಾರೆ ಅಂತಂದೇಳಿ ಹುಡುಗಿ ಹೇಳ್ಬೇಕಿತ್ತಲ್ವ, ಹೇಳೇ ಇಲ್ಲ ನೋಡು, ಆ ಹುಡುಗಿ ಹೇಳಿದರೆ ಯಾರೂ ಏನೂ ಟೆನ್ಷನ್ ತಗೊಳ್ಳೋ ಅವಶ್ಯಕತೆಯೇ ಇರಲಿಲ್ಲ, ಹುಡುಗಿ ಹೇಳಿಲ್ಲ ನೋಡು ಅಂತಂದಾಗ, ಇಲ್ಲ ಅದೇನೋ ಈ ಥರ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅದು ಗೊತ್ತಾಗಿಲ್ಲ ಅತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ, ಮೀನಾ ಮನೆಗೆ ಬಂದಿದ್ದಾರೆ, ಆರಾಮಾಗಿದ್ದಾರೆ ಅತ್ತೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಊಟ ಆಯಿತಾ ಅತ್ತೆ ಅಂತಂದೇಳಿ ಸೂರ್ಯ ಕೇಳಿದಾಗ ಕುಸುಮ, ಇಲ್ಲಪ್ಪ ಇನ್ನೂ ಅವಳ ಬಗ್ಗೆ ಏನೂ ವಿಚಾರ ಗೊತ್ತಾಗಲಿಲ್ಲ, ಇನ್ನೂ ಮಾಡಬೇಕು ಇವಾಗ ಮಾಡಬೇಕಂತ. ಸೊ ಇದು ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಆದಷ್ಟು ವೀಡಿಯೋನ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.